ಹಾಯ್, ಹಲೋ, ನಮಸ್ಕಾರ. ನಿಮ್ಮೆಲ್ಲರಿಗೂ ಯಶಸ್ ಟಾಕೀಸ್ಗೆ ಸ್ವಾಗತ. ನಾನು ವಿಶಾಲಾಕ್ಷಿ. rockingstaryash ಅಭಿನಯದ ಮೋಸ್ಟ್ ಅವೈಟೆಡ್ ಸಿನಿಮಾ Toxic. ಈ ಸಿನಿಮಾಗೋಸ್ಕರ ಈ ಬಾರಿ ಪ್ಯಾನ್ ಇಂಡಿಯಾ ಪ್ರೇಕ್ಷಕರು ಮಾತ್ರವಲ್ಲ, ಪ್ಯಾನ್ ವರ್ಲ್ಡ್ ಪ್ರೇಕ್ಷಕರು ಕೂಡ ಚಾತಕ ಪಕ್ಷಿಯಂತೆ ಕಾಯ್ತಾ ಇದ್ದಾರೆ. ಸಿನಿಮಾದ ರಿಲೀಸ್ ಡೇಟ್ ಹತ್ರ ಆಗ್ತಾ ಇದೆ. ಸಿನಿಮಾದ ಅಪ್ಡೇಟ್ಗೋಸ್ಕರ ಈಗಲೇ ಎಲ್ಲರೂ ವೈಟ್ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿನೇ ಅಮೆರಿಕದ ಖ್ಯಾತ ನಟ ಕೈಲ್ ಪೌಲ್ ಎಂಬಾತ ತಮ್ಮ ಸೋಷಿಯಲ್ ಪುಟದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಸಮಾಚಾರವನ್ನ ವಿಡಿಯೋ ಮೂಲಕ ಹಂಚಿಕೊಂಡಿದ್ದಾರೆ. ಅಲ್ಲ, ಕೈಲ್ ಪೌಲ್ಗೂ Toxic ಸಿನಿಮಾಗೂ ಏನ್ ಸಂಬಂಧ? ಈಗೊಂದು ಕುತೂಹಲದ ಪ್ರಶ್ನೆ ನಿಮ್ಮೆಲ್ಲರಲ್ಲೂ ಹುಟ್ಕೊಳ್ಳುತ್ತೆ. ಎಸ್, ಕೈಲ್ ಪೌಲ್ ನಮ್ಮ Toxic ಸಿನಿಮಾದಲ್ಲಿ ಒಂದು ವಿಶೇಷ ಪಾತ್ರದಲ್ಲಿ ಅಭಿನಯಿಸಿದ್ದಾರಂತೆ. ಸಿನಿಮಾದ ಎಕ್ಸ್ಪೀರಿಯನ್ಸ್ ಬಗ್ಗೆ ಒಂದು ವಿಡಿಯೋ ಮಾಡಿ ಅವರ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ. Toxic ಸಿನಿಮಾದಲ್ಲಿ ವೆರಿ ಎಮೋಷನಲ್ ಇಂಟೆನ್ಸ್ ಸೀಕ್ವೆನ್ಸ್ಗಳಿದ್ವು. ನನ್ನ ಪಾತ್ರವನ್ನ ಪ್ಲೇ ಮಾಡೋದಕ್ಕೆ ನಿಜಕ್ಕೂ ನನಗೆ ಸವಾಲ್ ಅನ್ನಿಸ್ತು. ಕಾರಣ ನನಗೆ ಭಾಷೆ ಗೊತ್ತಿಲ್ಲ. ಆದರೆ ನಿರ್ದೇಶಕಿ ಗೀತು ಮೋಹನ್ ದಾಸ್ ಅವರ ಸಹಾಯದಿಂದ, ಜೊತೆಗೆ Yash ಅವರ ಸಪೋರ್ಟ್ನಿಂದ ನನ್ನ ಒಂದು ಪಾತ್ರವನ್ನ ಅದ್ಭುತವಾಗಿ ಪ್ಲೇ ಮಾಡಿದ್ದೇನೆ. ನಾನು ಕೂಡ ಕಾತರನಾಗಿ ಕಾಯ್ತಾ ಇದ್ದೇನೆ Toxic ಸಿನಿಮಾವನ್ನ ಬೆಳ್ಳಿ ಪರದೆ ಮೇಲೆ ಕಣ್ತುಂಬಿಕೊಳ್ಳೋದಕ್ಕೆ ಅನ್ನುವಂಥ ವಿಚಾರವನ್ನ ಕೈಲ್ ಪೌಲ್ ತಮ್ಮ ಸೋಷಿಯಲ್ ಪುಟದಲ್ಲಿ ಹಂಚಿಕೊಂಡಿದ್ದಾರೆ. ಸೊ ಕೈಲ್ ಪೌಲ್ Toxic ಸಿನಿಮಾದಲ್ಲಿ ನಟಿಸಿದ್ದಾರೆ ಅನ್ನೋದು ಅಫಿಷಿಯಲ್ ಆಗಿ ಸಿನಿಮಾ ತಂಡದ ಕಡೆಯಿಂದ ಒಂದು ಅಧಿಕೃತ ಮಾಹಿತಿ ನಮಗೆ ಲಭ್ಯ ಆಗ್ತಾ ಇದೆ. ಹೀಗಾಗಿ ಈ ಚಿತ್ರದಲ್ಲಿ ಇನ್ನು ಯಾವೆಲ್ಲ ಕಲಾವಿದರಿದ್ದಾರೆ, ಯಾಕಂದ್ರೆ ಸಿನಿಮಾ ಅನೌನ್ಸ್ ಆದ ದಿನದಿಂದ ಇಲ್ಲಿವರೆಗೂ ಕೂಡ ಚಿತ್ರದ ಒಂದು ಕಲಾವಿದರ ಬಗ್ಗೆ, ಅಂದ್ರೆ ಪಾತ್ರವರ್ಗದ ಬಗ್ಗೆ Toxic ಸಿನಿಮಾ ತಂಡ ಎಲ್ಲೂ ಕೂಡ ಗುಟ್ಟನ್ನ ಬಿಟ್ಕೊಟ್ಟಿಲ್ಲ. ಆದ್ರೆ Yash ಅವರು ಈ ಹಿಂದೆ ಹೇಳ್ಕೊಂಡಂತೆ, ನಾನು ಬಾಲಿವುಡ್ಗೂ ಹೋಗಲ್ಲ, ಹಾಲಿವುಡ್ಗೂ ಹೋಗಲ್ಲ, ಬಟ್ ಆಯಾ ಭಾಷೆಯ ಕಲಾವಿದರನ್ನ, ಪ್ರಸಿದ್ಧ ನಟ ನಟಿಯರನ್ನ ನಮ್ಮ kannada ಸಿನಿಮಾಗೆ ಕರೆಸಿ ಇಲ್ಲಿ ಸಿನಿಮಾ ಮಾಡಿ ಅದನ್ನ ಜಗತ್ತಿನಾದ್ಯಂತ ತಲುಪಿಸುವಂತ ಕೆಲಸವನ್ನ ಮಾಡ್ತೀನಿ ಅನ್ನುವಂತ ವಿಚಾರವನ್ನ ಹಂಚಿಕೊಂಡಿದ್ರು. ಅವರ ಮಾತಿನಂತೆ ಜಗತ್ತಿನ ಸುಪ್ರಸಿದ್ಧ ನಟರುಗಳೆಲ್ಲರೂ ಕೂಡ kannada ಸಿನಿಮಾದ ಭಾಗವಾಗ್ತಾ ಇದ್ದಾರೆ, ಅಂದ್ರೆ Toxic ನ ಭಾಗವಾಗಿದ್ದಾರೆ. ಹಾಗಾದ್ರೆ ಯಾರೆಲ್ಲ ಅಭಿನಯಿಸಿದ್ದಾರೆ? ಸಿನಿಮಾ ತಂಡ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡದೆ ಹೋದ್ರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ನಟ ನಟಿಯರ ಹೆಸರು ಕೇಳಿ ಬಂತು. ಅದರಲ್ಲಿ ಕಿಯಾರಾ ಅಡ್ವಾಣಿ ಇರ್ಬೋದು, ಲೇಡಿ ಸೂಪರ್ ಸ್ಟಾರ್ ನಯನತಾರ ಇರ್ಬೋದು, ಹುಮಾ ಕುರೇಶಿ ಇರ್ಬೋದು, ತಾರಾ ಸುತಾರಿಯಾ ಇರ್ಬೋದು, ತನಿಕೆಲ ಭರಣಿ ಅವರು ಇರ್ಬೋದು. ತನಿಕೆಲ ಭರಣಿ ಅವರು Yash ಅವ್ರ ಜೊತೆ ಇರ್ತಕ್ಕಂಥ ಫೋಟೋ ಏನೋ ಅಫಿಷಿಯಲ್ ಆಗಿ ರಿಲೀಸ್ ಆಯ್ತು. ಇದು Yash Toxic ಸಿನಿಮಾದಲ್ಲಿ Yash ಅವ್ರ ಜೊತೆ ತನಿಕೆಲ ಭರಣಿ ಅವರು ಸ್ಕ್ರೀನ್ ಶೇರ್ ಮಾಡ್ತಿದ್ದಾರೆ ಅನ್ನುವಂಥ ವಿಚಾರ ಗೊತ್ತಾಯ್ತು. ಇನ್ನು ಮುಂಬೈನಲ್ಲಿ ಒಂದು ಆಕ್ಷನ್ ಸೀಕ್ವೆನ್ಸ್ ಶೂಟಿಂಗ್ ಸಂದರ್ಭದಲ್ಲಿ Yash ಅವರು ಇದ್ದಂತ ಸೆಟ್ ನಲ್ಲೇ ನಮ್ಮ ಕಿಯಾರಾ ಕಾಣಿಸ್ಕೊಂಡಿದ್ರಿಂದ ಕಿಯಾರಾ ಈ ಸಿನಿಮಾದಲ್ಲಿ ಅಭಿನಯಿಸಿರೋದು ಪಕ್ಕಾ ಅನ್ನೋದು ಗೊತ್ತಾಯ್ತು. ಆದ್ರೆ ಲೇಡಿ ಸೂಪರ್ ಸ್ಟಾರ್ ನಯನತಾರ, ಹುಮಾ ಕುರೇಶಿ, ತಾರಾ ಸುತಾರಿಯಾ ಸೇರಿದಂತೆ ಇನ್ನು ಅನೇಕ ನಟ ನಟಿಯರ ಹೆಸರುಗಳು ಕೇಳಿ ಬಂದಿತ್ತು. ಆದ್ರೆ ಸೆಟ್ ನಲ್ಲಿ ಅವರಿದ್ದಂತಹ ದೃಶ್ಯಗಳಾಗ್ಲಿ, ಫೋಟೋಗಳಾಗ್ಲಿ, ವಿಡಿಯೋಗಳಾಗ್ಲಿ ಯಾವುದು ಕೂಡ ರಿವೀಲ್ ಆಗಿಲ್ಲ. ಈ ಹಿಂದೆ ಇಂಗ್ಲೆಂಡ್ ಮೂಲದ ನಟ ಬೆನೆಡಿಕ್ಟ್ ಗ್ಯಾರೆಟ್ ಅವರು ತಮ್ಮ ಸೋಷಿಯಲ್ ಪುಟದಲ್ಲಿ ಫ್ಯಾನ್ಸ್ ಜೊತೆ ಕನೆಕ್ಟೆಡ್ ಇದ್ದಂತ ಸಂದರ್ಭದಲ್ಲಿ Toxic ಸಿನಿಮಾದ ಬಗ್ಗೆ ಒಂದಿಷ್ಟು ವಿಚಾರಗಳನ್ನ ಅವರು ಹಂಚಿಕೊಂಡಿದ್ರು.
ಅವ್ರ ಫ್ಯಾನ್ಸ್ ಕೇಳಿದ್ರು, ನೀವು Yash ಅವ್ರ ಜೊತೆ Toxic ಸಿನಿಮಾವನ್ನ ಮಾಡಿದ್ದೀರಂತೆ ಹೌದಾ ಅಂತಂದಾಗ, ಅಫ್ಕೋರ್ಸ್ ಹೌದು, ಆದ್ರೆ ನಾನು ಫೋಟೋಗಳನ್ನ ಈಗಲೇ ರಿವೀಲ್ ಮಾಡಲ್ಲ, ಬಟ್ ಸಿನಿಮಾದ ಎಕ್ಸ್ಪೀರಿಯನ್ಸ್ ಅಂತೂ ಅಮೇಸಿಂಗ್ ಆಗಿತ್ತು ಅನ್ನುವಂಥ ವಿಚಾರವನ್ನ ಬೆನೆಡಿಕ್ಟ್ ಗ್ಯಾರೆಟ್ ಅವರು ಹಂಚಿಕೊಂಡಿದ್ರು. ಈಗ KylePaul ಅವರು ತಮ್ಮ ಒಂದು ಎಕ್ಸ್ಪೀರಿಯನ್ಸ್ ನ ಶೇರ್ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಈ ಸಿನಿಮಾದಲ್ಲಿ ಇನ್ನು ಯಾವೆಲ್ಲ ಘಟಾನುಘಟಿ ತಾರೆಯರಿದ್ದಾರೆ? ಈ ಕುತೂಹಲಕ್ಕೆ ಏಪ್ರಿಲ್ 10ನೇ ತಾರೀಕು ಬ್ರೇಕ್ ಬೀಳುವಂತ ನಿರೀಕ್ಷೆ ಇದ್ದೇ ಇದೆ. ಯಾಕಂದ್ರೆ ಏಪ್ರಿಲ್ 10ನೇ ತಾರೀಕು 2025 Toxic ಸಿನಿಮಾ ವಿಶ್ವದಾದ್ಯಂತ ದೊಡ್ಡ ಮಟ್ಟದಲ್ಲಿ ಸಿನಿಮಾ ರಿಲೀಸ್ ಆಗುವಂತ ಎಲ್ಲಾ ಒಂದು ತಯಾರಿ ಕೂಡ ನಡೀತಾ ಇದೆ. ಸಿನಿಮಾ ತಂಡ ಹೇಳ್ಕೊಂಡ ಹಾಗೆ ಏಪ್ರಿಲ್ 10, 2025 ಸಿನಿಮಾ ರಿಲೀಸ್ ಮಾಡಬೇಕು. ಅವರೇ ಅನೌನ್ಸ್ಮೆಂಟ್ ಮಾಡಿದ್ದಾರೆ ಕೂಡ ಡೇಟ್ನ. ಆದ್ರೆ ಸಿನಿಮಾದ ಪ್ರಮೋಷನ್ ಕೆಲಸಗಳಾಗ್ಲಿ, ಟ್ರೈಲರ್ ಆಗ್ಲಿ, ಮೇಕಿಂಗ್ ಆಗ್ಲಿ, ಇನ್ನು ಯಾವ್ದನ್ನು ಕೂಡ ರಿವೀಲ್ ಮಾಡ್ತಾ ಇಲ್ಲ. ಅದಕ್ಕೆ ಕಾರಣ ಸಿನಿಮಾ ಏನಾದ್ರೂ ರಿಲೀಸ್ ಡೇಟ್ ನ ಪೋಸ್ಟ್ಪೋನ್ ಮಾಡ್ತಾರಾ, ಅಥವಾ ಸಿನಿಮಾ ಪ್ರಮೋಷನ್ನೇ ಮಾಡದೆ ಸಿನಿಮಾವನ್ನ ವಿಶ್ವದಾದ್ಯಂತ ತಲುಪಿಸುವಂತಹ ಒಂದು ಪ್ಲಾನ್ ಏನಾದ್ರು, ಮಾಸ್ಟರ್ ಪ್ಲಾನ್ ಏನಾದ್ರು ನಮ್ಮ ಮಾಸ್ಟರ್ ಪೀಸ್ Yash ಅವ್ರು ಮಾಡಿದ್ದಾರಾ? ಈ ಕುತೂಹಲಕ್ಕೂ ಕೂಡ ಏಪ್ರಿಲ್ 10ನೇ ತಾರೀಕಿನವರೆಗೂ ನಾವೆಲ್ಲರೂ ಕೂಡ ಕಾದು ನೋಡ್ಬೇಕಾಗತ್ತೆ. ಎನಿವೆ, Toxic ಸಿನಿಮಾ ಒಂದು ಬಹುಕೋಟಿ ವೆಚ್ಚದ ಸಿನಿಮಾ. kannada ಮತ್ತೆ ಇಂಗ್ಲಿಷ್ ಎರಡೂ ಭಾಷೆಯಲ್ಲಿ ಏಕಕಾಲಕ್ಕೆ ತಯಾರಾಗಿರ್ತಕ್ಕಂಥ ಸಿನಿಮಾ ಇದು. ಅನೇಕ ಭಾಷೆಗಳಿಗೆ, ತೆಲುಗು, ತಮಿಳ್, ಮಲಯಾಳಂ, ಹಿಂದಿ, ಜಗತ್ತಿನ ಬೇರೆ ಬೇರೆ ಭಾಷೆಗಳಿಗೆ ಈ ಸಿನಿಮಾವನ್ನ ಡಬ್ ಮಾಡಿ ಗ್ಲೋಬಲಿ ಈ ಸಿನಿಮಾವನ್ನ ರೀಚ್ ಮಾಡಿಸಬೇಕು ಅನ್ನುವಂಥದ್ದು rockingstaryash ಅವರ ಕನಸು. ಆ ಕನಸು ಸಾಕಾರಗೊಂಡೇಗೊಳ್ಳುತ್ತೆ. ಯಾಕಂದ್ರೆ ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ಸೂಪರ್ ಸ್ಟಾರ್ಗಳೆಲ್ಲರೂ ಕೂಡ, ಬಹುತೇಕ ಸೂಪರ್ ಸ್ಟಾರ್ಗಳು ಈ ಸಿನಿಮಾದಲ್ಲಿ ವರ್ಕ್ ಮಾಡಿದ್ದಾರೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ KylePaul ಇರ್ಬೋದು, ಬೆನೆಡಿಕ್ಟ್ ಗ್ಯಾರೆಟ್ ಇರ್ಬೋದು. ಇದು ಕಲಾವಿದರ ಒಂದು ಪ್ರಸ್ತಾಪ. ಆದ್ರೆ ಇನ್ನು ಈ ಸಿನಿಮಾಗೆ ಟೆಕ್ನಿಷಿಯನ್ಸ್ ಆಗಿ ಹಾಲಿವುಡ್ ನ ಆಕ್ಷನ್ ಕೊರಿಯೋಗ್ರಾಫರ್ ಜೆ ಜೆ ಪೆರಿ ಅವರು ವರ್ಕ್ ಮಾಡಿದ್ದಾರೆ ಅನ್ನುವಂಥ ವಿಚಾರವೂ ಕೂಡ ನಿಮ್ಗೆ ಗೊತ್ತೇ ಇದೆ. ಸಿನಿಮಾ ಶುರು ಆಗೋಕ್ಕೂ ಮುಂಚೆನೆ ಅವರು ಆಸ್ಟ್ರೇಲಿಯಾ, ಕೀನ್ಯಾ, ಸಿಡ್ನಿ, ತುಂಬಾ ಒಂದು ಜಗತ್ತಿನ ಪ್ರಸಿದ್ಧ ಸ್ಥಳಗಳಿಗೆ Yash ಅವರು ಚಾರಣ ಮಾಡಿದ್ದು ನೀವು ನೋಡಿದಿರಿ ಅವ್ರ ಸೋಷಿಯಲ್ ಪುಟದಲ್ಲಿ. ಆ ಸಂದರ್ಭದಲ್ಲಿ ಆಸ್ಟ್ರೇಲಿಯಾಗೆ ಹೋದಾಗ ಅವರು ಜೆ ಜೆ ಪೆರಿ ಅವರನ್ನ ಮೀಟ್ ಮಾಡ್ತಾರೆ, ಗನ್ ಶಾಟ್ ನ ಟ್ರೈ ಮಾಡಿದ್ರು. ಮುಂದಿನ ದಿನಗಳಲ್ಲಿ ನಾವಿಬ್ರು ಭೇಟಿಯಾದಾಗ ಇದು ಕಲಾಶ್ನಿಕೋವ್ ಗನ್ ಆಗಿರ್ಬೇಕು ಅಂತ ಹೇಳಿದ್ರು. ಅದಕ್ಕೆ ಸಾಕ್ಷಿಯಾಗಿ ಮುಂಬೈನಲ್ಲಿ ಒಂದು ಆಕ್ಷನ್ ಸೀಕ್ವೆನ್ಸ್ ನ ಅವರು ಶೂಟ್ ಮಾಡ್ಕೊಡ್ಲಿಕ್ಕೆ ಜೆ ಜೆ ಪೆರಿ ಅವರು ಬಂದಿದ್ರು. ಅದ್ದೂರಿಯಾಗಿ ಅವ್ರನ್ನ ಸ್ವಾಗತಿಸಿಕೊಂಡ್ರು. ಜೊತೆಗೆ ಮುಂಬೈನ ಅಂಗಳದಲ್ಲಿ ಒಂದು high voltage action sequence shooting ಆಗಿತ್ತು. ಸೊ ಜೆ ಜೆ ಪೆರಿ ಅವರು 2-3 ದಿನದಿಂದ ತಮ್ಮ ಸೋಷಿಯಲ್ ಪುಟದಲ್ಲಿ ಒಂದಿಷ್ಟು ವಿಚಾರಗಳನ್ನ ಬರ್ಕೊಂಡಿದ್ದಾರೆ. ಸಿನಿಮಾ ಅದ್ಭುತವಾಗಿ ಬಂದಿದೆ, ಅಮೆರಿಕದ ಸಾಕಷ್ಟು ಜನ ಟೆಕ್ನಿಷಿಯನ್ಸ್ಗಳು ಈ ಸಿನಿಮಾಗಾಗಿ ನಾವು ಕೆಲಸ ಮಾಡಿದ್ದೇವೆ, ನಾವೆಲ್ಲರೂ ಕೂಡ ಈಗಲ್ಲಿ ವೆಯ್ಟ್ ಮಾಡ್ತಿದ್ದೇವೆ ಇದನ್ನ ಬಿಗ್ ಸ್ಕ್ರೀನ್ ಮೇಲೆ ನೋಡೋದಕ್ಕೆ. ನಮ್ಗೆಲ್ರಿಗೂ ಕೂಡ ಪ್ರೌಡ್ ಮೂಮೆಂಟ್ ಇದು. kannada ಸಿನಿಮಾದಲ್ಲಿ ಕೆಲಸ ಮಾಡಿರುವಂತಹ ಹಾಲಿವುಡ್ ಟೆಕ್ನಿಷಿಯನ್ಸ್ಗಳು ನಮಗೆ ಪ್ರೌಡ್ ಮೂಮೆಂಟ್ ಅಂತಾರೆ ಅಂದ್ರೆ, Yash ಅವರು ತಮ್ಮ ಕನಸಿನ Toxic ಸಿನಿಮಾವನ್ನ ಇನ್ನೆಷ್ಟರ ಮಟ್ಟಿಗೆ ಇದನ್ನ ನಿರ್ಮಾಣ ಮಾಡಿದ್ದಾರೆ ಅನ್ನೋದು ನಾವೆಲ್ಲರೂ ಕೂಡ ಲೆಕ್ಕಾಚಾರ ಹಾಕೊಳ್ಬೇಕಾಗತ್ತೆ. Yash ಅವರ ಕನಸು ಬಹುದೊಡ್ಡ ಕನಸು. ಅವರು ಬರೀ ಪ್ಯಾನ್ ಇಂಡಿಯಾ ಮಾತ್ರವಲ್ಲ, ಪ್ಯಾನ್ ವರ್ಲ್ಡ್ ನ ರೀಚ್ ಮಾಡಬೇಕು, ಮತ್ತೆ ನಮ್ಮ kannada ದ ಸಿನಿಮಾಗಳನ್ನ ಇಡೀ ವಿಶ್ವ ಸಿನಿಮಾ ಜಗತ್ತು ತಿರುಗಿ ನೋಡ್ಬೇಕು ಅನ್ನೋದು ಅವ್ರ ಕನಸಾಗಿತ್ತು. ಅದಕ್ಕೆ ಅವರು ಜಗದಗಲದ ನಿರೀಕ್ಷೆಯನ್ನ ಫುಲ್ಫಿಲ್ ಮಾಡೋದಕ್ಕೆ ಒಂದಿಷ್ಟು ಟೈಮ್ ಬೇಕು ಅಂತ ಕೇಳಿದ್ರು. ತುಂಬಾ ಟೈಮ್ ತಗೊಂಡು ಸಿನಿಮಾನ ಅದ್ಭುತವಾಗಿ ಮಾಡಿದ್ದಾರೆ. ಆ ಸಿನಿಮಾಗೆ ಅವರೇ ಪ್ರೊಡ್ಯೂಸರು. KvnProduction ಜೊತೆ monstermindcreations ಅಂತ ಒಂದು ಸಂಸ್ಥೆನ ಹುಟ್ಟಾಕಿ Toxic ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ಇದು ಬರೀ ಕೋಟಿ ಕೋಟಿ ವೆಚ್ಚದ ಸಿನಿಮಾ ಅಲ್ಲ, ಸಾಕಷ್ಟು ಕೋಟಿಗಳನ್ನ ಈ ಸಿನಿಮಾಗಾಗಿ ಸುರಿದಿದ್ದಾರಂತೆ. ಸೊ ಇಂಡಿಯನ್ ಸಿನಿಮಾದ ನಿರ್ಮಾಣ ಮಾಡಿರ್ತಕ್ಕಂಥ ಸಿನಿಮಾಗಳ ಪೈಕಿ ಇದು ಲಾರ್ಜ್ ಸ್ಕೇಲ್ ನಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಸಿನಿಮಾ, ಮತ್ತೆ ಸಾಕಷ್ಟು ಕೋಟಿಗಳನ್ನ ಸುರಿದು ನಿರ್ಮಾಣ ಮಾಡಿರ್ತಕ್ಕಂಥ ಸಿನಿಮಾ ಅಂತಾನೆ ಹೇಳಲಾಗ್ತದೆ. ಬಹುದೊಡ್ಡ ಸಿನಿಮಾ ಅಂತ. ಈ ಹಿಂದೆ ಬರೀ 500-600 ಕೋಟಿ ವೆಚ್ಚದಲ್ಲಿ ನಮ್ಮ ಸೌತ್ ಸಿನಿಮಾಗಳು ನಿರ್ಮಾಣ ಆಗ್ತಾ ಇದ್ವು. ಕಾಸ್ಟ್ ಅಥವಾ ಬಜೆಟ್ ಅಂತ ಬಂದಾಗ ಆ ಎಲ್ಲಾ ಸಿನಿಮಾಗಳನ್ನ ಮೀರಿ ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರಾ? ಈಗೊಂದು ಕುತೂಹಲ ಉಟ್ಕೊಳ್ಳೋದು. ಯಾಕಂದ್ರೆ ಹಾಲಿವುಡ್ ಟೆಕ್ನಿಷಿಯನ್ಸ್ ಗಳನ್ನ, ಹಾಲಿವುಡ್ ನಟರುಗಳನ್ನ ಕರೆಸಬೇಕು ಅಂತಂದ್ರೆ 100 ಕೋಟಿ 200 ಕೋಟಿ ವೆಚ್ಚದಲ್ಲಿ ಆ ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳನ್ನ ಕರೆಸೋದು ಕಷ್ಟ ಆಗುತ್ತೆ. ಬಹುಶಃ ಈ ಸಿನಿಮಾ 500 ಕೋಟಿಗೂ ಹೆಚ್ಚಿನ ಅಮೌಂಟ್ ಅನ್ನ, ಹೆಚ್ಚಿನ ಬಜೆಟ್ ನ ಹಾಕಿ ನಿರ್ಮಾಣ ಮಾಡಿದಂತ ಸಿನಿಮಾ ಆಗಿರುತ್ತಾ? ಇದು ಸದ್ಯದ ಕುತೂಹಲ. ಎನಿವೆ, ಗ್ಲೋಬಲ್ ಮಟ್ಟದಲ್ಲಿ kannada ಸಿನಿಮಾಗಳಿಗೆ ರೆಕಗ್ನಿಷನ್ ಸಿಗಬೇಕು ಅನ್ನುವಂತಹ ಕನಸು, ನಮ್ಮ monster ಕನಸು ಟಾಕ್ಸಿಕ್ ಸಿನಿಮಾದ ಮೂಲಕ ಫುಲ್ಫಿಲ್ ಆಗುತ್ತಾ? ಅಫ್ಕೋರ್ಸ್ ಆಗುತ್ತೆ. ಅದೆಲ್ಲದಕ್ಕೂ ಕೂಡ ನಾವೆಲ್ಲರೂ ವಿಟ್ನೆಸ್ ಆಗಬೇಕು, ಆಗ್ತೀವಿ ಅನ್ನುವಂತಹ ನಿರೀಕ್ಷೆ kannada ಸಿನಿಮಾ ಪ್ರೇಮಿಗಳಾಗಿ ನಮ್ಮೆಲ್ರಿಗೂ ಇದೆ. ಯಾಕಂದ್ರೆ ಸಿನಿಮಾ ಅಷ್ಟರ ಮಟ್ಟಿಗೆ ಬಂದಿದೆ ಅನ್ನುವಂಥ ಮಾತುಗಳು ಕೂಡ ಗಾಂಧಿನಗರದಲ್ಲಿ ಕೇಳಿ ಬರ್ತಾ ಇದೆ. ಸಿನಿಮಾ ಶೂಟಿಂಗ್ ಎಲ್ಲೆಲ್ಲಾಗಿದೆ? ಬೆಂಗಳೂರು ಪೋರ್ಷನ್ಸ್ ಅಂತೂ ಆಲ್ರೆಡಿ ಕಂಪ್ಲೀಟ್ ಆಗಿದೆಯಂತೆ. ಮುಂಬೈನಲ್ಲಿ ಶೂಟ್ ಮಾಡಿದ್ರು, ಗೋವಾದ ಬೀಚ್ ನಲ್ಲಿ ಶೂಟ್ ಮಾಡಿದ್ರು, ಇನ್ನು ಅಮೆರಿಕ, ಆಸ್ಟ್ರೇಲಿಯಾ, ಸಿಡ್ನಿ, ಕೀನ್ಯಾ ಎಲ್ಲಾ ಕಡೆ ಸುತ್ತಾಡಿದ್ರಲ್ಲ Yash, ಆ ಎಲ್ಲಾ ಕಡೆನೂ ಶೂಟಿಂಗ್ ಮಾಡಿದ್ದಾರಾ? ಸಿನಿಮಾ ಶೂಟಿಂಗ್ ಕಂಪ್ಲೀಟ್ ಆಗಿದೆಯಾ? ಏಪ್ರಿಲ್ 10ನೇ ತಾರೀಕು ಸಿನಿಮಾ ರಿಲೀಸ್ ಆಗುತ್ತಾ? ಇಲ್ಲಿ ಈ ಎಲ್ಲಾ ಕ್ವಶನ್ ಮಾರ್ಕ್ಗಳಿಗೆ ಶೀಘ್ರದಲ್ಲೇ rockingstaryash ಅವರು ಉತ್ತರ ಕೊಡ್ತಾರೆ ಅಂತ ಹೇಳ್ತಾ, ಟಾಕ್ಸಿಕ್ ಸಿನಿಮಾಗೆ ಆಸ್ ಅ ಆಡಿಯನ್ ಆಗಿ, kannada ಸಿನಿಮಾ ಪ್ರೇಮಿಯಾಗಿ ನಾವು ಕೂಡ ಕಾಯ್ತಿದ್ದೀನಿ ಅಂತ ಹೇಳ್ತಾ, ಇದು ಟಾಕ್ಸಿಕ್ ಸಿನಿಮಾದ ಅಪ್ಡೇಟ್ ಸ್ಟೋರಿ. ನೀವೇ kannada ಚಿತ್ರರಂಗದ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ Yashas Talkies.